ನಾನು ಹದಿನಾಲ್ಕನೇ ತಾರೀಕು ಅಕ್ಟೋಬರ್ ನಾನು ಸೆಂಟ್ರಲ್ ಜೇಲ್ ಚೀಫ್ ಸುಂಪಿಟೆಂಟ್ ಕಲಬುರಗಿಯಾಗಿ ಚಾರ್ಜ್ ತಗೊಳ್ತೀನಿ ಅದಾದ ನಂತರ ನಮ್ಮ ಹಿರಿಯ ಅಧಿಕಾರಿಗಳ ಭೇಟಿ ಇರುತ್ತೆ ಜೈಲಿಗೆ ಹದಿನೈದನೇ ತಾರೀಕು ಮತ್ತು ಕಂಟಿನ್ಯೂಸ್ ಆಗಿ ಎರಡು ಮೂರು ದಿನ ನಮ್ಮ ಹೈಯರ್ ಆಫೀಸರ್ಸ್ ವಿಸಿಟ್ ಇರುತ್ತೆ ಜೈಲಿಗೆ ಇವತ್ತು ಮಾರ್ನಿಂಗಿಂದ ಏನು ಈ ಕೆಲವು ವಿಡಿಯೋಗಳು ಬರ್ತಾ ಇದೆ ಅದರಲ್ಲಿ ಒಂದು ವಿಡಿಯೋ ನಾವು ಗಮನಿಸಬಹುದಾದ್ರೆ ಒಂದು ನ್ಯೂಸ್ ಪೇಪರ್ ಕಟ್ಟಿಂಗ್ ಇಟ್ಕೊಂಡು ಅದು ಹದಿನಾರನೇ ತಾರೀಕು ಮಾಡಿದಂತ ವಿಡಿಯೋ ಅಂತ ಹೇಳಿಬಿಟ್ಟು ಫೋಕಸ್ ಮಾಡಿ ಅದನ್ನೇ ಹೈಲೈಟ್ ಮಾಡ್ದಂಗೆ ನನ್ನನ್ನ ಟಾರ್ಗೆಟ್ ಮಾಡ್ದಂಗೆ ಮಾಡ್ತಾ ಇದ್ದಾರೆ ಅದರಲ್ಲಿ ಮಾತುಕತೆ ಕೂಡ ಗಮನಿಸಬಹುದು ಸೊ ಇದರಿಂದ ಗೊತ್ತಾಗುತ್ತೆ ಇವರು ಯಾವ ರೀತಿಯಾಗಿ ಪ್ಲಾನ್ ಮಾಡಿಕೊಂಡು ಕಿದ್ದೂರಿಗಳು ಮಾಡಿಕೊಂಡು ನಮ್ಮನ್ನು ಹೆದರಿಸಲಿಕ್ಕೆ ತಂತ್ರಗಾರಿಕೆಗಳು ಮಾಡ್ತಾ ಇದ್ದಾರೆ ಅಂತ ಹೇಳುವಂತದನ್ನ ಇದೇ ರೀತಿ ಯಾವುದು ಇದು ಯಾವುದು ಕೂಡ ಅವರ ಒಂದು ಪ್ರಯತ್ನಗಳು ಫಲಿಸಲಿಲ್ಲ ಅಂತ ಹೇಳಿಬಿಟ್ಟು ಇವ್ರು ಏನು ಮಾಡಿದ್ರು ಇನ್ನೂ ಮುಂದುವರೆದು ಒಂದು ನನ್ನ ಅಕೌಂಟ್ಗೆ ಫೋನ್ ಪೇ ಮೂಲಕ ಒಂದು ಹತ್ತು ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡಿಸ್ಬಿಡ್ತಾರೆ ಪ್ರಾಡಿಡೆಂಟಾಗಿ ನಮ್ಮ ವಿರುದ್ಧ ಇಲ್ಲದೆ ಇರೋ ಸಾಕ್ಷಿಗಳು ಅಥವಾ ಫಾಲ್ಸ್ ಫೇಕ್ ಸಾಕ್ಷಿಗಳು ಸೃಷ್ಟಿಸಬೇಕು ಅಂತ ಹೇಳಿಕೊಂಡು ಅವರೊಂದು ಅದು ಒಂದು ಪ್ರಯತ್ನ ಪಡ್ತಾರೆ ಅದನ್ನು ಕೂಡ ನಾನು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀನಿ ಈ ರೀತಿಯಾಗಿ ಯಾರು ನನ್ನನ್ನು ಈ ರೀತಿಯಾಗಿ ಪ್ರಾಡಿಡೆಂಟಾಗಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಫೈಂಡ್ ಔಟ್ ಮಾಡಿ ಅವ್ರ ವಿರುದ್ಧ ತನಿಖೆ ಮಾಡಿ ಕ್ರಮ ಕೈಗೊಳ್ಳಿ ಮತ್ತು ಈ ರೀತಿಯಾಗಿ ನಾನು ಬ್ಲಾಕ್ ಮೇಲ್ ಮಾಡ್ತಾ ಇರ್ಬೋದು ನಮಗೆ ತೇಜೋವಾದೆ ಮಾಡಿ ಟ್ರೈ ಮಾಡ್ತಿರ್ಬೋದು ಅಥವಾ ತಂತ್ರಗಾರಿಕೆಗಳು ಕಿಸೂರಿ ಮಾಡಲಿಕ್ಕೆ ಏನು ಟ್ರೈ ಮಾಡ್ತಿದ್ದಾರೆ ಇದನ್ನೆಲ್ಲ ತಾವು ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕು ಅಂತ ಈಗಾಗಲೇ ನಾನು ಕಂಪ್ಲೇಂಟ್ ಲಾಂಚ್ ಮಾಡಿದ್ದೀನಿ ಸೊ ಈ ಎಲ್ಲ ಪ್ರಯತ್ನಗಳು ನನ್ನ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ ಇದು ಯಾಕೆ ಅಂತ ಹೇಳೋದು ನನಗೂ ಕೂಡ ಬಹಳ ಕುತೂಹಲಕಾರಿಯಾಗಿದೆ ಮತ್ತು ಹಿಂದೆ ಇರುವಂಥ ಯಾವುದೇ ಒಂದು ಪ್ರಯತ್ನಗಳನ್ನ ಕಂಡಿಳಿಯೋದೇ ಅದರ ನನ್ನ ಆ್ಯಕ್ಚುಲಿ ನಾನು ಏನು ಕಂಪ್ಲೇಂಟ್ ಮಾಡಿದ್ದೀನಿ ಅದರಿಂದ ತನಿಖೆಯಲ್ಲಿ ಗೊತ್ತಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಬಟ್ ಇನ್ನೂ ಒಂದು ನಾನು ಹೇಳಲಿಕ್ಕೆ ಬಯಸೋದು ಏನಂತ ಹೇಳಿದರೆ ಇಂಥ ತಂತ್ರಗಾರಿಕೆಗಳಿಗೆ ಹೆದರಿಕೆಗಳಿಗೆ ನಾನು ಯಾವುದೇ ರೀತಿಯಾದ ಹಂಚ್ಕೊಂಡು ನಾನು ಕೆಲಸ ಮಾಡದೆ ನಿಲ್ಲಿಸೋವಂಥ ಯಾವುದೇ ಒಂದು ಈ ಸಂದರ್ಭ ಬರೋದಿಲ್ಲ ನನ್ನ ಒಂದು ಸಿಸ್ಟಮ್ಯಾಟಿಕ್ಕಾಗಿ ನಾವು ಒಂದು ಸಿಸ್ಟಮ್ನ ನಡೆಸಬೇಕು ಅಂತ ಪ್ರಯತ್ನಗಳಲ್ಲಿ ಇಂಥ ಒಂದು ಕುತಂತ್ರಗಳು ಮಾಡಲಿಕ್ಕೆ ಟ್ರೈ ಮಾಡ್ತಾರೆ ಬಟ್ ಇದು ಯಾವುದಕ್ಕೂ ನಾನು ಹೆದರೋದಿಲ್ಲ ನಾನು ಕೆಲಸ ನಾನು ನಿರ್ವಹಿಸ್ಕೊಳ್ತಾ ಹೋಗ್ತೀನಿ ಮತ್ತೆ ಇದು ಯಾರು ಮಾಡ್ತಿದ್ದಾರೆ ಮತ್ತು ಯಾಕೆ ಮಾಡ್ತಿದ್ದಾರೆ ಮತ್ತು ಇದರಿಂದ ಏನು ಯಾರು ಅವ್ರನ್ನ ಉತ್ತೇಜನ ಮಾಡ್ತಿದ್ದಾರೆ ಇದನ್ನು ಮಾಡಲಿಕ್ಕೆ ಅಂತ ಹೇಳೋದನ್ನು ನಮ್ಮ ಇಲಾಖೆ ವತಿಯಿಂದ ಆಯಿತು ಮತ್ತು ನಮ್ಮ ನಾನು ಏನು ಕಂಪ್ಲೇಂಟ್ ಮಾಡಿದ್ದೀನಿ ಮುಂದೆ ಏನು ಕಂಪ್ಲೇಂಟ್ಸ್ ಆಗ್ತೇವೆ ಅದರಿಂದ ತನಿಖೆಯಲ್ಲಿ ಹೊರಬರುತ್ತೆ ಅದು ನನ್ನ ನಂಬಿಕೆ ಇದೆ ಸೊ ಈ ರೀತಿಯಾಗಿ ಯಾವುದೇ ಟಾರ್ಗೆಟ್ನ ನಾನು ಹೆದ್ರಕೊಂಡು ನಾನು ಕೆಲಸ ನಿಲ್ಲಿಸೋದಿಲ್ಲ ನಮ್ಮ ಕೆಲಸಗಳು ನಾವು ನಿರ್ವಹಿಸ್ತಾ ಹೋಗ್ತಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ